ಪ್ರಚಾರ ಮಾಡಿದೀರಾ ಹೇಗ?
ನಗರ ಸಭೆ ವ್ಯಾಪ್ತಿಗೆ ಬರುವಂತ ಎಲ್ಲ ಜ ಎಲ್ಲ ಜಾಗದಲ್ಲೂ ನಾವು ನಾಲ್ಕು ನಾಲ್ಕು ಬೂತು ವಿಂಗಡಿಸ್ಕೊಂಡು ಇವತ್ತು ಚುನಾವಣೆ ಪ್ರಚಾರ ಮಾಡಿದೀವಿ. ರಕ್ಷಾರಾಮಯ್ಯ ಅವ್ರಿಗೆ ಯುವಕರಿದ್ದಾರೆ, ಜನ ಬೆಂಬಲ ನೋಡ್ತಾ ಇದ್ರೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಐವತ್ತು ಸಾವಿರಕ್ಕೆ ಲೀಡ್ ತಗೊಂಡೇ ತಗೊಂತಾರೆ ನೆಲಮಂಗಲದಲ್ಲಿ ಅಂತ ವಿಶ್ವಾಸ ಇದೆ. ಇವತ್ತು ಅವ್ರ ತಂದೆ ಸೀತಾರಾಮ್ ಸಾಹೇಬರು ಹದಿನೈದು ವರ್ಷದಿಂದನೇ ಇಲ್ಲಿ ಟಿಕೆಟ್ ಕೇಳಿದ್ರು, ನಾವು ಲೋಕಸಭೆಗೆ ನಿಂತ್ಕೊಂತೀವಿ ಅಂತ. ಅದೇ ಕಾರಣಾಂತರದಿಂದ ಕೊಡೋಕ್ಕಾಗಿಲ್ಲ. ವೀರಪ್ಪ ಮೊಯ್ಲಿ ಬಂದರು, ಮಾಜಿ ಮುಖ್ಯಮಂತ್ರಿ ಅಂತ ಕೊಟ್ಟರು. ಇವತ್ತು ಅವ್ರ ಮಗ ಇವತ್ತು ಇಲ್ಲಿ ನಾನು ಲೋಕಸಭಾ ಸದಸ್ಯರಾಗಬೇಕು ಅಂತ ಬಂದವರೆ. ನನಗೆ ವಿಶ್ವಾಸ ಇದೆ, ಅವ್ರ ತಂದೆ ಆಸೆ ಏನಿತ್ತು ಅದನ್ನ ಮಗ ಪೂರೈಸ್ತಾರೆ, ಅವ್ರು ಲೋಕಸಭಾ ಸದಸ್ಯ ಆಗೇ ಆಯ್ತಾರೆ ರಕ್ಷಾರಾಮಯ್ಯವರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನೆಲಮಂಗಲ ಕುಮಾರಸ್ವಾಮಿ ಬಂದೋಗವ್ರೆ ಏನ?
ಕುಮಾರಸ್ವಾಮಿ ಅವರು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಚುನಾವಣೆಗೂ ಬಂದಿದ್ರು, ನನ್ನ ವರದಾನ ಆಯ್ತಾ? ಆಗಿಲ್ಲ. ನೆಲಮಂಗಲದಲ್ಲಿ ನಮ್ಮದೇ ಒಂದು ಯಾರು ಅಭಿವೃದ್ಧಿ ಅಂತ ಹೋಗ್ತಾರೆ ಅವ್ರ ಜೊತೆ ಹೋಗ್ತಾರೆ, ಅಭಿವೃದ್ಧಿ ಯಾರು ಮಾಡಲ್ಲ ಅವ್ರ ಜೊತೆ ಹೋಗಲ್ಲ ಅಂತ. ನಾನೇನು ತೀರ್ಮಾನ ಜೆ ಡಿ ಎಸ್ ಅಲ್ಲಿದ್ದೆ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವ್ರ ಕೆಲಸ ನೋಡಿದ್ದೀನಿ, ಶ್ರೀನಿವಾಸ್ ಅವ್ರ ಕೆಲಸ ನೋಡಿದ್ದೀನಿ. ನಾನು ಜೆ ಡಿ ಎಸ್ ಅಲ್ಲಿ ನನಗೂ ಕುಮಾರಸ್ವಾಮಿಗೂ ಹೊಂದಾಣಿಕೆ ಬರಲಿಲ್ಲ, ನಾನು ಬಿಟ್ಬಿಟ್ಟು ಇಲ್ಲ ಕಾಂಗ್ರೆಸ್ ಎಲ್ಲ ಸರ್ವ ಜನಾಂಗಗಳನ್ನು ಒಟ್ಟಿಗೆ ತೊಗೊಂಡು ಹೋಗುವಂಥ ಶಕ್ತಿ ಇರೋದು ಕಾಂಗ್ರೆಸ್ಗೆ ಅಂತ ಕಾಂಗ್ರೆಸ್ ನಂಬಿ ನಾನು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವ್ರನ್ನ, ಪರಮೇಶ್ವರ್ ಸಾಹೇಬ್ ನಂಬಿ ಬಂದೆ. ನನಗೆ ಒಂದು ವಿಶ್ವಾಸ ಇತ್ತು, ಶ್ರೀನಿವಾಸ್ ಅವರು ಯುವಕರಿದ್ದಾರೆ, ಅವ್ರನ್ನ ಕೆಲಸ ಕೆಲಸ ಮಾಡ್ತಾರೆ ಅಂತ. ಈಗ ಹೆಚ್ಚು ಕಡಿಮೆ ಎಂಟುನೂರೈವತ್ತು ಕೋಟಿವರೆಗೂ ಪೂಜೆ ಮಾಡಿಸಿದ್ದಾರೆ, ಸಾವಿರ ಕೋಟಿವರೆಗೂ ಅನುದಾನ ತಂದಿದ್ದಾರೆ. ತಂದು ನೆಲಮಂಗಲ ತಾಲೂಕನ್ನ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಾರೆ. ನಾವು ಅವ್ರ ಬೆಂಬಲವಾಗಿ ನಿಂತಿರ್ತೀವಿ.
ಸರ್, ಇವತ್ತು ನಿಮ್ಮ ನಾಯಕತ್ವದಲ್ಲಿ.
ಇವಾಗ ಜೆ ಡಿ ಎಸ್ ನಾನು ನೋಡಪ್ಪ, ನಾನು ಚುನಾವಣೆಗೆ ಶ್ರೀನಿವಾಸ್ ಅವರ ಚುನಾವಣೆ ಮುಂಚೆನೂ ಎಮ್ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ಎಲ್ಲರನ್ನೂ ಕರೆದಿದ್ದೆ, ಬನ್ನಿ ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳಿ, ಬರುತ್ತೆ ನಮ್ಮ ಪಕ್ಷ ಅಭಿವೃದ್ಧಿ ಆಗುತ್ತೆ ಅಂತ ಕರೆದಿದ್ದೆ. ಸ್ವಲ್ಪ ಜನ ಬಂದಿದ್ರು, ಸ್ವಲ್ಪ ಜನ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ. ಚುನಾವಣೆ ಆದಮೇಲೂ ನಾನು ಸೋತ್ರು ತಿರ್ಗಾ ಆಮೇಲೆ ಎಲ್ಲರನ್ನೂ ಕರೆದಿದ್ದೀನಿ, ಬೇಡ ಕಣಯ್ಯ, ಅಲ್ಲಿ ಜೆ ಡಿ ಎಸ್ ಅವರು ಜೆ ಡಿ ಎಸ್ ಉಳಿಯಲ್ಲ, ಬಿ ಜೆ ಪಿ ನಮ್ಮ ತಾಲೂಕಲ್ಲಿ ಇರಲ್ಲ ಕಣಯ್ಯ, ಬರ್ರಿ ಅಂತ ಕರೆದಿದ್ದೀನಿ. ಅವರು ಆಯ್ತಣ್ಣ ಅಂತ ಹೇಳಿ ಗೌರವ ಕೊಟ್ಟು ಬಂದಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಗೌರವದಿಂದ ಅವರನ್ನು ನಡೆಸ್ಕೊಂಡಂಥ ಕೆಲಸ ಮಾಡ್ತೀನಿ. ನಾನು ಪಕ್ಷಕ್ಕೆ ಬಂದು ಒಂದು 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 ವರ್ಷ ಆಗಿರ್ಬೇಕು ಪಕ್ಷಕ್ಕೆ ಬಂದು, ಪಕ್ಷದಲ್ಲಿ ನನ್ನ ಗೌರವಯುತವಾಗಿ ನೋಡ್ತಾ ಇಲ್ವಾ? ಅದೇ ರೀತಿ ಪಕ್ಷದಲ್ಲಿ ಹೊಸಬ್ರು ಹಳಬರು ಅನ್ನೋದೇನಿಲ್ಲ. ಸಿದ್ದರಾಮಯ್ಯ ಅವರು ದಳದಲ್ಲಿ ಇದ್ರಲ್ವೇನಪ್ಪ, ಇಲ್ಲಿ ಬರಲಿ ಮುಖ್ಯಮಂತ್ರಿ ಆಗ್ಲಿವೇನಪ್ಪ, ಹೊಸಬ್ರು ಹಳಬರು ಅಂತಲ್ಲ, ಅವರವರ ವ್ಯವಸ್ಥೆಯಲ್ಲಿ ಅವರವರು ಏನು ನಿಂತ್ಕೊಂಡು ಓಡಾಡ್ತಾರೆ ಸಾರ್ವಜನಿಕರಲ್ಲಿ, ಅದಕ್ಕೆ ಏನು ನಾವು ಪುಷ್ಟಿ ಕೊಡಬೇಕು ಶಾಸಕರು ನಾವು ಕೊಡುವಂಥ ಕೆಲಸ ಮಾಡ್ತೀವಿ. ಎಲ್ಲರನ್ನೂ ಅಣ್ತಂದಿರ್ತಾರೆ ಕರ್ಕೊಂಡು ಹೋಗ್ತೀವಿ. ಒಂದು ತಾಲೂಕು ಅಂದರೆ ಅವರವರ ಲೋಕಲ್ ರಾಜಕೀಯ ವ್ಯವಸ್ಥೆಯಲ್ಲಿ ವ್ಯತ್ಯಾಸಗಳಿರ್ತವೆ, ಅದನ್ನೆಲ್ಲ ಬಗೆಹರಿಸೋ ಶಕ್ತಿ ಶಾಸಕರು ಶ್ರೀನಿವಾಸ್ ಅವ್ರಿಗೂ ಇದೆ, ನಮಗೂ ಇದೆ. ಬಗೆಹರಿಸಿ ಅದನ್ನು ಮುಂದಕ್ಕೆ ಒಟ್ಟು ತೊಗೊಂಡೋಗುವಂಥ ಕೆಲಸ ಮಾಡ್ತೀವಿ.